ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು.
ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು.
ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು. ಡಿಸಿ ತನಿಖೆ ಸಂದರ್ಭದಲ್ಲಿ ಆರ್ಸಿಬಿ ವೈಫಲ್ಯ ಮೇಲ್ನೋಟಕ್ಕೆ ದೃಢವಾಗಿದೆ. ಯಾವುದೇ ಸಿದ್ಧತೆ ಇಲ್ಲದೆ ಜಾಲತಾಣಗಳಲ್ಲಿ ವಿಜಯೋತ್ಸವ ಬಗ್ಗೆ ಪೋಸ್ಟ್ ಮಾಡಿದ್ದು, ಫ್ಯಾನ್ಸ್ಗೆ ಆಹ್ವಾನ ಮೂಲಕ ಲಕ್ಷಾಂತರ ಮಂದಿ ಜಮಾವಣೆಗೆ ಕಾರಣ ಆಗಿದ್ದು, ಸ್ಟೇಡಿಯಂ ಪ್ರವೇಶ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಕೊಡದೆ ಇದ್ದಿದ್ದು, ಕೊನೆ ಹಂತದಲ್ಲಿ ಫ್ರೀ ಟಿಕೆಟ್ ಘೋಷಿಸಿದ್ದು, ಇದರಿಂದ ಆತುರದಲ್ಲಿ ಅಭಿಮಾನಿಗಳು ಒಮ್ಮೆಗೆ ನುಗ್ಗಿದ್ದು.